ಹಾಯ್ ಫ್ರೆಂಡ್ಸ್, ನನ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ.
ಹಾಯ್ ಫ್ರೆಂಡ್ಸ್, ನನ್ನ ತಮ್ಮ.
ಇವತ್ತು ನನ್ನ ಫ್ರೆಂಡ್ ಮದುವೆ ಇದೆ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ.
ನನ್ನ ತಮ್ಮ ನನ್ನ
ಆನ್ the way ಹೋಗ್ತಾ ಸಿಗೋಣ ಬನ್ನಿ. ನಮ್ಮ ಅಕ್ಕ ನಾನು ಹೋಗೋ ಟೈಮಿಗೆ ಗೋಳೈಕಂತಾಳೆ ಜಾಸ್ತಿ. ಇವತ್ತು ಒಡೆದೇ ಹೋಗೋದು ಅವಳಿಗೆ.
ತಮ್ಮ
ಹೆವಿ ಗೋಳೈಕಂತ ಅವಳಿಗೆ. ಯಾವಾಗ ಕೊಡ್ತೀನೋ ಹೋಗೋ ಅಷ್ಟೊತ್ತಿಗೆ ಗೊತ್ತಿಲ್ಲ.
ಅಲ್ಲ, ನನ್ ಏರ್ಪೋರ್ಟ್ನೇ ತಗೊಂಡು ನನಗೆ ಕೊಡದೆ ಇರೋದು ನ್ಯಾಯ ಅಲ್ಲ.
ಯಾವ ನ್ಯಾಯ? ಅಲ್ಲ, ಗೊತ್ತಿಲ್ದಂಗೆ ಜೇಬಿಂದ ದುಡ್ಡು ಏರ್ಸ್ಕೊಂಡು ತಗೊಂಬಿಡೋದು, ಆಮೇಲೆ ನಾವು ತಗೊಂಡಿದ್ದು ಅಂತ ಬಿಲ್ಡಪ್ಗಳು ತಗೊಳ್ಳೋದು.
ಹಲೋ, ಎಕ್ಸ್ಕ್ಯೂಸ್ ಮೀ, ಅಮ್ಮನ ಮೇಲೆ ಅಣ್ಣೆ, ನಾನ್ ನಿನ್ ದುಡ್ಡು ಅಂತ ನಾನ್ ನಿನ್ ದುಡ್ಡಲ್ಲೆಲ್ಲ ತಗೊಂಡಿರೋದು, ಬಾಯಿ ಮುಚ್ಕೊಂಡಿರು.
ಏಯ್ ಚೋ, ಸರಿ ಇವಾಗ ಕೊಡು, ಇವಾಗ ಏರ್ಪೋರ್ಟ್ಸ್ ಕೊಡು, ಏರ್ಪೋರ್ಟ್ಸ್.
ಅದೇ ನಿನ್ ದುಡ್ಡಲ್ಲಿ ನನ್ ಕಳ್ತನ ಮಾಡಿ ತಗೊಳ್ಳೋ ಅಂತ ನನ್ಗೇನಿದು?
ಸರಿ ಸರಿ, ಇವಾಗ ಕೊಡು, ಇವಾಗ ನಾನು ಹೋಗ್ಬೇಕು urgent. Okay friends, on the way ಹೋಗ್ತಾ ಸಿಗ್ತೀನಿ, ಬನ್ನಿ.
ಏ, ನ್ಯಾಯ ಕೇಳ್ತವನೆ, ನ್ಯಾಯ ಎಲ್ಲರೂ ಹೇಳಿದ್ಮೇಲೆ.
ಹುಡುಗರೆಲ್ಲ ಬಂದಿದ್ದಾರೆ. ನಮ್ಮ ಫ್ರೆಂಡ್ ಶಿವು ಮದುವೆಗೆ ಹೋಗ್ತಾ ಇದೀವಿ.
ನಾನೇನ
ರಾಹುಲ್ ಅಂತ ಇವನ್ ನನ್ನ ತಮ್ಮ ಕೀರ್ತಿ. ಎಲ್ಲ ಹೋಗ್ತಾ ಇದೀವಿ. ಕೊಳ್ಳೇಗಾಲ ಹೋಗ್ಬೇಕು ಇವಾಗ ಇಲ್ಲಿಂದ. ಈ ನನ್ನ ಮಗ ಮಾಡೋ ಟೈಮಿಗೆ 2 ಗಂಟೆಗೆ ಬರ್ತೀನಿ ಅಂದವನು ನೋಡ್ರಿ, 2 ಗಂಟೆಗೆ ಬರ್ತೀನಿ ಅಂದವನು ಇವನು. ಇವಾಗ ಬಂದವನು 3:30ಗೆ. ಇವನ್ನ ನಂಬ್ಕೊಂಡು ಇವನು ಕಾಯ್ಕೊಂಡು ಕೂತವನೆ, ಇವನ್ನ ಇವರಿಬ್ರು ನಂಬ್ಕೊಂಡು ನಾನು ಕಾಯ್ತಾ ಇದ್ದೀನಿ. ಹಿಂಗೆ ಟೈಮಿಗೆ ಬರಲ್ಲ ಅಂದ್ರೆ ಯಾರು ಬರಲ್ಲ ಬೇಗ. ಇನ್ನ ಇಬ್ರು ಬರಬೇಕು, ವೇಟ್ ಮಾಡ್ತಾ ಇದೀವಿ ಅವ್ರಿಗೆ.
ಹಾಂ,
ಅವ್ರಿಂದ 10 ನಿಮಿಷ ಆಗುತ್ತೆ ಬರೋದು.
ಅವರಿಬ್ರು ಬರ್ಬೇಕಂತ ನಾವು ಮೂರು ಜನ ನಮ್ ಕಾಯ್ತಾ ಇದ್ದೀವಿ.
ಸೊ 2 ಗಂಟೆಗೆ ಹೊರಡೋಣ ಅಂತ ಇದ್ದಿದ್ದು ಇಲ್ಲಿ. ಇದ್ದಿದ್ರೆ ನಮ್ದು ಪ್ಲಾನ್ ಬೇರೆ ಬೇರೆ ಇತ್ತು. ಈ ನನ್ನ ಮಗ ಮಾಡೋ ಇದಕ್ಕೆ ಯಾವ ಅಲ್ಲಿ ಹೋಗ್ತಾ ಪ್ಲಾನ್ ಅದು ಸಕ್ಸಸ್ ಆಗುತ್ತೋ ಫ್ಲಾಪ್ ಆಗುತ್ತೋ ಗೊತ್ತಿಲ್ಲ. ಆನ್ the way ಮದ್ವೆಗೆ ಹೋಗೇ ಹೋಗ್ತೀವಿ, ಮದ್ವೆಗೆ ಹೋಗ್ತಾ ಇರೋದು.
ಒಟ್ನಲ್ಲಿ ಮದುವೆ ಮಾತ್ರ ಅಟೆಂಡ್ ಆಗ್ತೀವಿ.
ಸೊ ಆನ್ the way ಹೋಗ್ತಾ ಸಿಗ್ತೀನಿ ಬನ್ನಿ.
ಗಾಳಿಯೇ ನೋಡು ಬಾ ದೀಪದ ನರ್ತನ.
ರಾತ್ರಿಯೇ ನೀಡುವ ಮಾಯದ ದರ್ಪಣ.
ನಿನ್ನಂತೆ ಕಾಡಿಲ್ಲ ಇನ್ನಾರು ನನ್ನ, ನಿನ್ನಿಂದ ಈ ಪಾಡು ಇನ್ನೂನು ಚೆನ್ನಾದೆ ಪ್ರೀತಿಯ ಲಕ್ಷಣ.
ಟೀ ಬ್ರೇಕ್ ಕೊಟ್ಟಿದ್ದೀವಿ. ಈ ನಮಗ ಟೀನು ಕುಡಿಯಲ್ಲ, ಹಾಲು ಏನೋ
ಫೀಡಿಂಗ್ ಬಾಟಲ್ ತಂದಿಲ್ಲ.
ವಾಯ್ಸ್ ಕ್ಲಿಯರ್ ಇಲ್ಲ, ಬೈಕ್ ತಗೋಬೇಕನ್ಸುತ್ತೆ.
ಎಲ್ಲರಿಗೂ ಅಜೀಬ್, ಎಲ್ಲರಿಗೂ ಅಜೀಬ್
ಏನ್ ಅಜೀವ್ ನೀನ
ಎಲ್ಲರಿಗೂ ನಿನ್ ಮಾತ್ರ
ಟೀ ಕುಡಿಯಲ್ಲ, ಕಾಫಿ ಕುಡಿಯಲ್ಲ, ಹಾಲು ಕುಡಿಯಲ್ಲ,
ಫೀಡಿಂಗ್ ಬಾಟಲ್ ಇದ್ರೆ ಮಾತ್ರ ಕುಡಿತಾನೆ.
ನೀರೊಂದ್ ಚೆನ್ನಾಗಿ ಕುಡಿತಾನಷ್ಟೇ.
ರಾತ್ರಿ ಆದ್ರೆ ಬೇರೆ ಕುಡಿತಾನೆ.
ಅವೆಲ್ಲ ಹೇಳಂಗಿಲ್ಲ.
ಇನ್ನು 1 ಅವರ್ ಜರ್ನಿ, ನಿಧಾನಕ್ಕೆ ಹೋಗೋಣ, ಸ್ಪೀಡ್ ಏನು ಬೇಡ.
ಹೋಗಿ ಸೇರ್ಬೇಕಲ್ಲ, ಹೋಗಿ ಸೇರ್ಬಾರ್ದು, ಅದು ಹೋಗಿ ಸೇರ್ಬೇಕು.
ಇನ್ನ ಬೇಜಾನ್ ಟೈಮ್ ಇದೆ, ಇನ್ನ ಬೇಜಾನ್ ಟೈಮ್ ಇದೆ. ಆರಾಮಾಗಿ ಇಷ್ಟೊತ್ತು ಸ್ಪೀಡಲ್ಲಿ ಬಂದೆ, ಈಗ ಆರಾಮಾಗಿ ಹೋಗ್ತೀನಿ. ನಾನು ಲೇಟ್ ಆಗುತ್ತೆ ಅಂತ ಸ್ಪೀಡಾಗಿ ಹೊಡೆದೆ. ಪಾಪ ಒಬ್ಬ ಬೈಕಿಗೆ ಅಡ್ಡನೇ ಹೋಗ್ಬಿಟ್ಟೆ, ತಿಗ ಹೊರ್ಕೊಂಡು ಹೋಗದ ಅವನು. ಟೀ ಯಪ್ಪ, 2 ಅವರಿಂದ ಗಾಡಿ ಓಡಿಸಿ ಓಡಿಸಿ ಮೈಕೈ ನೋವಾಗಿದೆ. ಇನ್ನೂ 1 ಅವರ್ ಗಾಡಿ ಓಡಿಸ್ಬೇಕು. ಬನ್ನಿ, ಚೌಟ್ರಿಗೆ ಹೋದ್ಮೇಲೆ ಸಿಗೋಣ. ಬಂದಿದ್ದೀವಿ ಚೌಟ್ರಿಗೆ, ನಾವು ಬಂದಿದ್ದೀವಿ ಚೌಟ್ರಿ. ಆದ್ರೆ ಬಟ್ ಹುಡುಗನೇ ಇನ್ನೂ ಬಂದಿಲ್ಲ. ಇನ್ನು ಇವಾಗ ಬರ್ತಾ ಇದ್ದಾನಂತೆ ಹುಡುಗ, ನನ್ನ ಫ್ರೆಂಡು. ಸೊ ಅವ್ನು ಬಂದಿರ್ತಾನೆ 7:30 ರಿಸೆಪ್ಷನ್ ಅಂದರು. ಇಲ್ಲಿ ನೋಡಿದ್ರೆ ಇನ್ನೂ ಇವಾಗ ನಾವು ಬಂದಿದ್ದೀವಿ, ಬಟ್ ಅವರೇ ಇನ್ನೂ ಬಂದಿಲ್ಲ. ಇವನಿಗೆ ಎರಡು ಹೋಗ್ಬೇಕಂತ ಇವನು.
ಟ್ರಾವೆಲಿಂಗ್ ಮಾಡಿ ಟಯರ್ಡ್ ಆಗಿದ್ದೇನೆ ಇವಾಗ.
ನೋಡ್ರಿ, ಏ ಚೌಟ್ರಿ ಹಳ್ಳಿ ಕಡೆ ಹಿಂಗೆ ಇರುತ್ತೆ. ಚಿಕ್ಕ ಹಾಲ್ ಇದು, ಅವ್ರ ಬಜೆಟ್ಟಿಗೆ ತಕ್ಕನಂಗೆ ಮಾಡಿದ್ದಾರೆ. ಸೊ ಅದನ್ನು ಇದು ಮಾಡೋಕ್ಕೆ ನಾವು ಹೇಳೋಕ್ಕಾಗಲ್ಲ. ಇಲ್ಲಿ ಬರ್ಬೇಕಂದ್ರೆ ಅಯ್ಯೋ ರೋಡ್ ನೋಡಬೇಕಿತ್ತು, ಬಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಲ್ಲಿ. ಕಾರ್ ನಿಲ್ಸೋಕ್ಕೂ ಪರದಾಡ್ಬಿಟ್ಟಿದ್ದೀನಿ ಆ ಕಡೆ, ಹೆಂಗೋ ನಿಲ್ಲಿಸ್ಬಿಟ್ಟು ಬಂದಿದ್ದೀನಿ. ಬನ್ನಿ, ಇನ್ನೂ ಹುಡುಗ ಬಂದಿಲ್ಲ, ಹುಡುಗ ಬರೋದನ್ನ ವೆಯ್ಟ್ ಮಾಡ್ತಾ ಇದ್ವಿ. ಬಂದಮೇಲೆ ಸಿಗೋಣ. ಇವನ ಮದುವೆ ಹುಡುಗ ನೋಡ್ರಿ, ಹಾಲು ಕುಡಿಯೋ ಮಗು.
ಬಾಬಾರ ರಸಿಕ ನೋಡೆನ್ನ ಈ ತಳುಕ, ಕೈ ಚಳಕ ಮೈ ಪುಳಕ ಆ ಚಳುಕ.
ಮದ್ದಾನೆ ನಾನಾಗಿ ಮದವೇರಿ ಬಂದೆ, ಮದನಾರಿ ನಿನ್ನಲ್ಲಿ ಮದವನ್ನು ಕಂಡೆ. ಹುಚ್ಚೆತ್ತು ಗೀಳಿಟ್ಟು ಹೊತ್ತಾರೆ ತನಕ, ಜಲದಲ್ಲಿ ಜಗ್ಗಾಡಿ ಮಾಡೋಣ ಜಳಕ.
ಬಾಬಾರ ರಸಿಕ ನೋಡೆನ್ನ ಈ ತಳುಕ.
ಅದೇ ನೈಟ್ ನಾನು ರಿಟರ್ನ್ ಬೆಂಗಳೂರು ಹೋಗ್ತೀನಿ, ಬಟ್ ಇವರಿಬ್ರು ಇವ್ರನ್ನ ಇಬ್ಬರು ಇಲ್ಲೇ ಇರ್ತಾರೆ.
ನಾಳೆ ಇನ್ನೂ ಕುಣಿಯೋದಿದೆ.
ಇನ್ನು ನಾಳೆ ಮುಹೂರ್ತ ಇದೆಯಲ್ಲ, ಸೊ ಅವ್ರು ಇರ್ತಾರೆ, ನಾನು ಇರಲ್ಲ. ಸೊ ಇವರಿಬ್ರು
ನಿಂಗೆ ಲೈವ್ ಸ್ಟ್ರೀಮ್ ಬೇಕಾ ಹೇಳಪ್ಪ, ನಾಳಿದ್ದು ಮಾಡಿ ಕಳಿಸ್ತೀನಿ ನಾನು.
ಲಾಡ್ಜ್ ಹುಡ್ಕಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿದ್ರೆ ಎಲ್ಲ ಬರೀ ಸಂದಿಗೊಂದಿನೇ ಕಾಣಿಸ್ತಾ ಇದೆ, ಒಂದು ಲಾಡ್ಜ್ ಕಾಣಿಸ್ತಾ ಇಲ್ಲ. ಅಲ್ಲಿ ಯಾರೋ ಒಬ್ರನ್ನ ಕೇಳಿದ್ರೆ ಅಲ್ಲಿ ಹೋಗಿ ಬಸ್ ಸ್ಟ್ಯಾಂಡ್ ಹತ್ರ ಇದೆ ಅಂತ ಹೇಳಿದ್ರು. ಸೊ ಹೋಗ್ತಾ ಇದೀವಿ. ಇವನು ನೈಟ್ ಬರ್ತೀನಿ ಅಂತ ಕಳ್ಳ, ಇವಾಗ ನೋಡಿದ್ರೆ ಬೆಳಿಗ್ಗೆ ಬರ್ತೀನಿ ಅಂತ. ಉಳ್ಕೊಂಡು ಬಾ ಆರಾಮಾಗಿ ಡ್ಯಾನ್ಸ್ ಆಡ್ಕೊಂಡು.
ಅಣ್ಣನ ಜೊತೆ ರಾತ್ರಿ ಬರೋದು ರಿಸ್ಕ್ ಅಂತ ಗೊತ್ತಾಯ್ತಾ ನಿಮಗೆ? ಅದಕ್ಕೆ
ಬೆಳಿಗ್ಗೆನೂ ಡ್ಯಾನ್ಸ್ ಆಡ್ಬೇಕಂತ ಇವರಿಬ್ರು. ಡ್ಯಾನ್ಸ್ ಆಡ್ಕೊಂಡು ಬನ್ನಿ. ನೋಡ್ರಿ ಅಪೋಲೋ ಫಾರ್ಮಸಿ, ಬೇಕಾದವ್ರು ಬಂದು ತಗೊಳ್ಳಿ, ಅಲ್ಲೇ ಇದ್ರೆ ಅಲ್ಲೇ ತಗೊಳ್ಳಿ.
ಕೊಳ್ಳೇಗಾಲ
ಕೊಳ್ಳೇಗಾಲದಲ್ಲಿರೋರು ಮಾತ್ರ. ಬಸ್ ಸ್ಟ್ಯಾಂಡ್ ಯಾವ ಕಡೆ? ಈ ಕಡೆನಾ? ಈ ಕಡೆ ಬಸ್ ಸ್ಟ್ಯಾಂಡ್.
ಇಲ್ಲೇ ಯಾವುದೋ ಇದೆ.
ಅಲ್ಲಿ ನೋಡೋದು ದೇವಸ್ಥಾನ ಕಾಣಿಸ್ತೈತೆ.
ಚಿಕನ್ ಅಂಗಡಿ ಕಾಣಿಸ್ತಿದೆ.
ಚಿಕನ್ ಇವಾಗ ಮನೇಲಿ ತಿನ್ಕೊಂಬಂದೆ ನಾನು ಆಲ್ರೆಡಿ. ಇವಾಗ ಬೇಡ. ಇವಾಗ ನೋಡ್ರಿ, ಇಲ್ಲ ಕಬಾಬ್ ಎಲ್ಲ ಮಾಡ್ತಾವ್ರೆ. ಇವಾಗ ತಿನ್ನೋವಷ್ಟು ಟೈಮ್ ಇಲ್ಲ. ಲಾಡ್ಜ್ ಇದೇನಾ? ಇಲ್ಲ, ಈ ಶಾಪಿಂಗ್ ಸೆಂಟರ್ ಇದು. ಸೊ ಲಾಡ್ಜ್ ಹುಡಿಕೊಂಡು ಹೋಗ್ತಾ ಇದೀವಿ.
ನಾನ್ ವೆಜ್ ವಾಸನೆ ಇಳಿಸ್ತೈತೆ.
ಬಸ್ ಸ್ಟ್ಯಾಂಡ್ ಏನೋ ಸಿಕ್ತು, ಬಟ್ ಲಾಡ್ಜೇ ಸಿಗಲಿಲ್ಲ.
ನೀನು ನಾವೇ ಇಲ್ಲಿ ಎಲ್ಲ ಊಟ ಇಲ್ಲ.
ಲಾಡ್ಜ್ ಸಿಕ್ಕಿಲ್ಲ ಅಂದರೆ ರೂಮ್ ಇಲ್ಲ ಇವರು ನೈಟ್ಗೆ. ಎಲ್ಲ ರೋಡಲ್ಲೇ ಮಂಕಬೇಕಷ್ಟೇ ಇವರಿಬ್ರು. ನೋಡ್ರಿ, ಇದೇ ಕೊಳ್ಳೇಗಾಲ ಬಸ್ ಸ್ಟ್ಯಾಂಡ್. ಇದು ಪ್ರೈವೇಟ್ ಬಸ್ ಸ್ಟ್ಯಾಂಡು, ಆ ಕಡೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಇದೆ. ನೋಡಿ, ಲಾಡ್ಜ್ ಅಲ್ಲೇ ಇದೆ, ಅಲ್ಲೇ ಕಾಣಿಸ್ತಿದೆ ನೋಡಲ್ಲಿ. ಬಸ್ ಸ್ಟ್ಯಾಂಡ್ ಎದುರುಗಡೆನೇ ಇದೆ. ಸೊ ಬಂದು ಲಾಡ್ಜ್ ಅಲ್ಲಿ ಸಿಕ್ಕಿದೆ, ರೂಮ್ ಇದೆಯಾ ಇಲ್ವಾ ನೋಡಬೇಕು. ಬನ್ನಿ ಹೋಗಿ ನೋಡೋಣ. ಓ, ಕೊಳ್ಳೇಗಾಲದಲ್ಲಿ ಲಾಡ್ಜ್ ಹುಡ್ಕದೆ ಒಂದು ತಲೆನೋವು ಆಗ್ಬಿಟ್ಟಿದೆ. ಒಂದು ಲಾಡ್ಜ್ ಚೆನ್ನಾಗಿದ್ರೆ ಇನ್ನೊಂದು ಲಾಡ್ಜ್ ಚೆನ್ನಾಗಿರಲ್ಲ. ಹಾಂ, ಏನಂದ್ರೆ ಫ್ರೆಶ್ ಅಪ್ ಆಗಕ್ಕೆ ಒಬ್ಬೊಬ್ರು 200-200 ರೂಪಾಯಿ ಕೊಡ್ಬೇಕಂತ. ಯಾವ್ದ್ರಿ ಇದು? ಇವ್ರು ನೈಟ್ ಇರ್ತಾರೆ, ಸ್ಟೇ ಆಗ್ತಾರೆ, room rent okay.
ನೋಡಿ ಗಾಯ್ಸ್,
Just fresh up ಆಗಕ್ಕೆ 200-200 ರೂಪಾಯಿ ಯಾರಿಗೂ ಕೇಳ್ತಾರೆ? ಹಾಂ, ಅಯ್ಯೋ, ಲಾಡ್ಜಲ್ಲಿ ಯಾವನವನು.
ನೋಡಿ ಲಾಡ್ಜರ್ ಕೇಳ್ತಿದೆ ನೋಡಿ ಗಾಯ್ಸ್.
ಇನ್ನು ಆ ಕಡೆ ಒಬ್ಬ ಹೋಗಿದ್ದು, ಆ ನನ್ನ ಮಗ ನಮ್ಮಲ್ಲಿ ಆ ಥರ ರೂಲ್ಸೇ ಇಲ್ಲ ಅಂತಾನೆ. ಇನ್ನೊಂದು ಕಡೆ ಹೋದ್ರೆ ಒಂದು ಸರಿ ಆಯಿತು ಫ್ರೆಶ್ ಅಪ್ ಆಗಿ ಅಂತಾನೆ. ರೂಮ್ ನೋಡಿದ್ರೆ ಗಲೀಜಾಗಿ ಇಟ್ಕೊಂಡವನೆ. ಇನ್ನೊಂದು ಕಡೆ ಹೋಗಿ ಕೇಳ್ತೀವಿ, ಅವನು ಎಕ್ಸ್ಟ್ರಾ ಚಾರ್ಜ್ ಬೇರೆ ಮಾಡ್ತಾನೆ. ಈಗ ಇಲ್ಲಿ ಇನ್ನೊಂದು ಬಂದಿದ್ದೀವಿ ನೋಡ್ರಿ, ಇದು ಯಾವುದು ವಿಜಯಲಕ್ಷ್ಮಿ ಲಾಡ್ಜ್ ಅಂತೆ. ಸೊ ಇಲ್ಲಿಗೆ ಹೋಗ್ತಾ ಇದೀವಿ. ಇಲ್ಲಿ ಏನು ಕತೆ ಹೇಳ್ತಾರೋ ಗೊತ್ತಿಲ್ಲ, ಬನ್ನಿ ಹೋಗಿ ನೋಡೋಣ.
ಅದಕ್ಕೆ
ಬಂದಿದ್ದೀವಿ. ಯಾವುದಿದು ಲಾಡ್ಜ್ ಹೆಸರು? ನಂದಿನಿ ಲಾಡ್ಜ್. ಆ ಲಾಡ್ಜ್ ಈ ಲಾಡ್ಜ್ ಅಂತ ಸುತ್ಕೊಂಡು ನಂದಿನಿ ಹತ್ರಕ್ಕೆ ಬಂದು ಲಾಸ್ಟಿಗೆ ಇಲ್ಲೇ ಬಂದಿದ ತಕ್ಷಣ ಎದುರುಗಡೆ ರೂಮೇ ಸಿಕ್ಕಿದೆ. ಸೊ ಇವಾಗೆಲ್ಲ ಫ್ರೆಶ್ ಅಪ್ ಆಗಿ ಚೌಟ್ರಿಗೆ ಹೋಗ್ಬೇಕು. ಬನ್ನಿ ಫ್ರೆಶ್ ಅಪ್ ಆಗಿ ಚೌಟ್ರಿಗೆ ಹೋಗಿ ಸಿಗೋಣ ಚೌಟ್ರಿಲಿ. ನೋಡಿ ಆಚೆ ಕಡೆ ಏನು ಕಾಣಲ್ಲ, ತೆಗೆದ್ರೆ ಮಾತ್ರ ಕಾಣುತ್ತೆ. ನಾನು ಮಾತ್ರ ಕಾಣಿಸ್ತೀನಿ ಇಲ್ಲಿ. ಇವನಿಗೆ ಕಳ್ಳ ಬರೀ ಕಿಸಿಯೋದೇ ಒಂದು ಕೆಲಸ ಇವನು, ಏನು ಇನ್ನೇನು ಮಾಡಬೇಡ ನಿನ್ನ.
ಚಿಕ್ಕ ಹುಡುಗ, ಚಿಕ್ಕ ಹುಡುಗ, ಚಿಕ್ಕ ಹುಡುಗ,
ಏನೇನ ಕಾಲೇಜಿಗೆ ಹೋಗೋದು ಚಿಕ್ಕ ಹುಡುಗ.
ಚಿಕ್ಕ ಹುಡುಗ.
ಓಕೆ ಬನ್ನಿ ಚೌಟ್ರಿ ಸಿಗೋಣ. ಸೊ ಹುಡುಗ ಹುಡುಗಿ ಎಂಟ್ರಿ ಆಗಿದ್ದಾರೆ, ಫೋಟೋ ಶೂಟ್ ನಡೀತಾ ಇದೆ. ಡೆಕೋರೇಷನ್ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ಡೆಕೋರೇಷನ್.
ಹುಡುಗ ನಮ್ಮ ಫ್ರೆಂಡು, ಹುಡುಗಿ ಹುಡುಗಿ ಮಕನೇ ಕಾಣ್ತಾ ಇಲ್ಲ. ಏ ಮೇಡಮ್ ಒಂಚೂರು ತಿರುಗ್ರಿ. ಅಂತೂ ಇಂತೂ ನಮ್ಮ ಹುಡುಗ ಹಳ್ಳಕ್ ಬಿದ್ದ. ಇನ್ನ ನೆಕ್ಸ್ಟು ನಮ್ದೇ ನೋಡೋಣ, ನಮಗೆ ಯಾವ ಹುಡುಗಿ ಸಿಗ್ತಾರೆ, ಎಂಥವ್ರು ಸಿಗ್ತಾರೆ ಗೊತ್ತಿಲ್ಲಲ್ಲ. ಬನ್ನಿ, ಫೋಟೋ ಶೂಟ್ ಮುಗೀಲಿ, ಆಮೇಲೆ ಸಿಗೋಣ. ಹುಡುಗ ಹುಡುಗಿ ನಿಂತಾಯ್ತು, ಫೋಟೋ ಶೂಟ್ ನಡೀತಾ ಇದೆ. ಎಲ್ಲ ಸಾಲ ಆಗಿ ಬಂದು ಗಿಫ್ಟ್ ಕೊಟ್ಟು ಎಲ್ಲಾರು ಆಶೀರ್ವಾದ ಮಾಡಿ ಹೋಗ್ತಾ ಇದ್ದಾರೆ. ಹುಡುಗನ ಮುಖದಲ್ಲಿ ಖುಷಿ ನೋಡ್ರಿ, ಮದ್ವೆ ಆಗ್ತಾ ಇದೀನಿ ಅಂತ. ಮದ್ವೆ ಆದ್ಮೇಲೆ ಇವತ್ತೊಂದಿನ ಅಷ್ಟೇ ಒಂದ್ ಖುಷಿ. ಮದ್ವೆ ಆದ್ಮೇಲೆ ಫುಲ್ ದಿನ ಗೋಳೇ ಗೋಳು. ಪಾಪ ಚೆನ್ನಾಗಿರೋ ಹೆಂಡತಿ ಜೊತೆ. ಬನ್ನಿ, ನಾವು ಹೋಗಿ ಫೋಟೋ ತೆಗೆಸ್ಕೊಳ್ಳೋಣ, ಸ್ಟೇಜ್ ಮೇಲೆ ಸಿಗೋಣ. ಓಕೆ ಫ್ರೆಂಡ್ಸ್, ನಾವು ಇವಾಗ ಹೋಗ್ತಾ ಇದೀವಿ ಫೋಟೋ ತೆಗೆಸ್ಕೊಳ್ಳೋಕೆ. ಬನ್ನಿ, ನಮ್ಮ ಹುಡುಗನ ಖುಷಿ ನೋಡೋಣ. ಅವ್ರ ಫ್ರೆಂಡ್ ಬೆಂಗಳೂರಿಂದ ಬಂದಿದ್ದಾರೆ, ಫೋಟೋ ತೆಗಿತಾ ಇದ್ದಾರೆ. ಬನ್ನಿ, ನಾವು ಹೋಗೋಣ. ಓಕೆ ಫ್ರೆಂಡ್ಸ್, ಬನ್ನಿ, ಫೋಟೋ ಹೊಡ್ಸ್ಕೊಂಡ್ಮೇಲೆ ಸಿಗೋಣ ಎಲ್ಲ. ಫೋಟೋ ಎಲ್ಲ ಆಯ್ತು. ಇವಾಗ ನಮ್ಮ ಹುಡುಗರು ಡ್ಯಾನ್ಸ್ ಆಡ್ತಾರೆ ಸ್ಟೇಜ್ ಮೇಲೆ.
ರೆಡಿ ಆಗಿದ್ದೀವಿ ಗೈಸ್.
ನೋಡಕ್ಕೆ ರೆಡಿ ಆಗಿರಿ.
ಇಷ್ಟ ಆದ್ರೆ ನಮ್ದು ಯೂಟ್ಯೂಬ್ ಚಾನಲ್ ಇದೆ ಗೈಸ್.
ಓಕೆನಾ, ಆಡ್ತೀರಾ? ಎಲ್ಲ ರೆಡಿಯಾಗಿ ನಿಂತಿದ್ದಾರೆ ಡ್ಯಾನ್ಸ್ ಆಡಕ್ಕೆ. ಹುಡುಗ ಹುಡುಗಿ, ಹುಡುಗ ರೆಡಿ ಆಗ್ಬೇಕಿರಣ ಒಂದು ನಿಮಿಷ. ಓ ಓಕೆ ಫ್ರೆಂಡ್ಸ್, ಹುಡುಗ ಹುಡುಗಿ ಡ್ಯಾನ್ಸ್ ಆಡ್ತಾರೆ ಇವಾಗ, ನೋಡೋಣ ಬನ್ನಿ.
ಹೋ ಅರೆ ಅರೆ ಮುದ್ದುಗಿಣಿ, ಮನ್ಸು ಕದ್ದ ಮನ್ಮೋಹಿನಿ, ಆಸೆ ಆಯ್ತು ನಿನ್ನ ಮೇಲೆ ಹೋಯ್. ಕೋಲಾರದ ಹಟ್ಟಿ ಗಣಿ, ಕೋಗಿಲೆದೆ ನಿನ್ನ ಧ್ವನಿ, ಕಾಳಿದಾಸ ಕಾವ್ಯ ನೀನೇ. ನಿನ್ನ ರಾಜ ನಾನು, ನನ್ನ ರಾಣಿ ನೀನು, ಪ್ರೇಮ ಕಲ್ಯಾಣವೇ ಇನ್ನು. ನಿನ್ನ ರಾಜ ನಾನು, ನನ್ನ ರಾಣಿ ನೀನು, ಪ್ರೇಮ ಕಲ್ಯಾಣವೇ ಇನ್ನು. ಹೋ ಅರೆ ಅರೆ.
ಫೋಟೋನು ತೆಗೆಸ್ಕೊಂಡಿದ್ದಾಯ್ತು, ಡ್ಯಾನ್ಸು ಆಡಿದ್ದಾಯ್ತು. ಈಗ ಊಟ ಟೈಮ್, ಊಟ ಮಾಡಬೇಕು.
ಮೆನು ಹೇಳ್ತೀವಿ ಗೈಸ್, ಚೆನ್ನಾಗಿದ್ರೆ ನೀವು ಫಾಲೋ ಮಾಡಿ.
ಆಲೆ ಮೆನು ಹೇಳಪ್ಪ, ಏನು ಮೆನು?
ಮೆನು ಹೋಗ್ಬಿಟ್ಟು ವಿಡಿಯೋ ಮಾಡ್ತೀವಿ ಗೈಸ್.
ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಏನೇನು ಮಾಡಿದ್ದಾರೆ, ಏನು ಬಿಟ್ಟಿದ್ದಾರೆ. ಸೊ ಫೋಟೋ ಆಯಿತು, ಡ್ಯಾನ್ಸ್ ಆಯಿತು. ಇವಾಗ ಊಟ 9:30 ಆಯಿತು. ಹೊಟ್ಟೆ ಬೇರೆ ಹಸಿತಾ ಇದೆ. ಬೆಳಗ್ಗಿಂದ ಒಂದೇ ಟೈಮ್ ತಿಂದಿರೋದು. ಇವಾಗ ಹೋಗಿ ಊಟ ಮಾಡೋಣ ಬನ್ನಿ. ಏನೇನು ಮಾಡಿದ್ದಾರೆ ಅಂತ ಅಲ್ಲೋಗಿ ಗೊತ್ತಾಗುತ್ತೆ. ಬನ್ನಿ ಕೆಳಗೆ.
భోజనంబు వింతైన వంటకంబు వియ్యాల వారి విందు ఒక్కొక్క నాకే ముందు. వివాహ భోజనంబు వింతైన వంటకంబు వియ్యాల వారి విందు ఒక్కొక్క నాకే ముందు.
ಗೈಸ್.
ಹಾಂ ಗಾಯ್ಸ್, ಮದುವೆ ಮುಗೀತು. ಮದುವೆ ನಾಳೆ ತಾಳಿ ಕಟ್ಟೋದು, ಇವತ್ತು ರಿಸೆಪ್ಷನ್ ಮುಗೀತು.
ತಾಳೆ ವಿಡಿಯೋ ನನ್ನ ಫ್ರೆಂಡ್ ಕಳಿಸ್ತಾನೆ ಗೈಸ್,
ಹಾಂ, ತಾಳಿ ಕಟ್ಟೋದು ಅವ್ನು ಕಳಿಸ್ತಾನೆ, ನಾನಿರಲ್ಲ, ನಾನು ರಿಟರ್ನ್ ಬೆಂಗಳೂರಿಗೆ ಹೊರಡ್ತಾ ಇದ್ದೀನಿ ಈಗ. ಅದೇನು ತಾಳಿ ಕಟ್ಟೋದು ವೀಡಿಯೋ ಮಾಡಿ ಅವ್ನು ಕಳಿಸ್ತಾನೆ, ನಾನು ಅಪ್ಲೋಡ್ ಮಾಡ್ತೀನಿ.
ಶೇರ್ ಮಾಡ್ತೀನಿ.
ಓಕೆ, ಇವಾಗ return Bengaluru. Bye bye friends. ನಾಳೆ ವೀಡಿಯೋನ ಅವ್ನು ಮಾಡಿ ಕಳಿಸ್ತಾನೆ, ಅದನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಗುಡ್ ನೈಟ್, ಬಾಯ್. ಎಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಡುಮ್ ಡುಮ್ ಡೋಲ್, rock and roll, ಡುಮ್ ಡುಮ್ ಡೋಲ್, rock and roll, ಡುಮ್ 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 ಡೋಲ್, ಡುಮ್ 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 ಡೋಲ್, ಡುಮ್ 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 ಡೋಲ್, ಡುಮ್ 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 ಡೋಲ್.
ತ್ರಿಪುರ ಸುಂದರಿ ಬಾರೆನಿ ಹಸೆಮಣೆಗೆ, ಮದುವೆ ಮುಗಿದರೆ ರಾತ್ರಿಯೇ ಮೆರವಣಿಗೆ.
ಬಾರೆ ಬಾರೆ ಮೆಲ್ಲಗೆ, ದುಂಡು ದುಂಡು ಮಲ್ಲಿಗೆ, ಅಂಜದ ಗಂಡಿಗೆ ಜೋಡಿಯಾಗೆ ಮೆಲ್ಲಗೆ. <laughs> ಕರೆಕ್ಟ್.